ಅದು ಎಷ್ಟು ಫಿಟ್ ಇತ್ತು, ಇವಾಗ ಹಿಂಗಾಗೈತೆ, ಖುಷಿ ಆಗೈತೆ ಅದಕ್ಕೋಸ್ಕರ.
ಹಾಯ್ ಗೈಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ಫಸ್ಟ್ ವ್ಲಾಗ್ ಮತ್ತೆ ಶಂಭುಲಿಂಗನ ಜೊತೆ ಬೆಟ್ಟದ ಮಲ್ಲೇಶ್ವರಕ್ಕೆ ಹೋಗ್ತಾ ಇದ್ದೀವಿ. ಟೈಮ್ ನಾಲ್ಕು ಮುಕ್ಕಾಲಾಗಿದೆ. ಇನ್ನು ಇಬ್ಬರು ಬಾಯ್ಸಿಗೆ ಕಾಯ್ತಾ ಇದ್ದೀವಿ. ಮೂವರಿಗೆ ಬಂದ ತಕ್ಷಣ ಹೊರಡೋದು. ಅಲ್ಲಿ ಹೋದ್ಮೇಲೆ ವ್ಯೂ ತೋರಿಸ್ತೀನಿ ಹೇಗಿದೆ ಅಂತ ಎಲ್ರಿಗೂ.
ಇವಾಗ ನೀ ಸೋಗಿ ಹಂಗೆ ನಿಂದ್ರಿಸ್ಲೆ.
ಸ್ಟಾರ್ಟ್ ಮಾಡಿದ್ದಾರೆ ಮನೋಜ್ ಅವರು ಡ್ರೈವಿಂಗು. ಹತ್ರ ಹತ್ರನೇ ಇದ್ದೀವಿ. ಏ ಯಾಕೆ ಮನೋಜ್ ಸ್ಟಾರ್ಟ್ ಮಾಡಿದ ತಕ್ಷಣ ಸ್ಟಾಪ್? ಅಯ್ಯಯ್ಯೋ, ಕನ್ಫ್ಯೂಸ್ ಆಗಿದ್ದಾರೆ ಬಾಯ್ಸ್ ಎಲ್ಲ ಈಗ ದಾರಿಗೆ. ಇಲ್ಲೆಲ್ಲ ಇಲ್ಲೆಲ್ಲ
ಅಲ್ಲಲ್ಲ ಇಲ್ಲಲ್ಲ ಎಲ್ಲೆಲ್ಲ ಅಲ್ಲ.
ಮಾತಾಡೋ ಸಿಂಬ್ಲಿಂಗ ಈಗ.
ಇಲ್ಲನಾ?
ಏ ಇಲ್ಲ ಹೋಗಲೆ, ಇಲ್ಲಿ ಓಣೆ ಹೊಡಿತೀಯನ್ಲೇ ವಿನ್ನಿ.
ಏ ಅಲ್ಲಿ ಯಾ
ಇದ್ದೇ ನೋಡ್ರಿ ನಮ್ಮ ಬೆಟ್ಟದ ಮಲ್ಲೇಶ್ವರ ವ್ಯೂ ಪಾಯಿಂಟು. ಇಲ್ಲಿಂದ ಒಂದ್ ನೂರು ಮೆಟ್ಲು ಹತ್ಬೇಕೀಗ. ಇದೇ ದಾರಿ, ಕಾಣ್ತಾ ಇಲ್ಲ ಅಲ್ಲ ದಾರಿ? ಹೋಣ ಬರ್ರಿ, ಬನ್ನಿ ಬಾಯ್ಸ್.
ಏ ಅದ ಹಂಗ ಹಾಕೇ ಬೇಡ.
ಕ್ರೇಜಿ.
ಸರಿ, ದೇವ್ರು ತೋರಿಸ್ಬೇಕು ನಾನು. ಹಾಂ, ಬೆಟ್ಟದ ಮಲ್ಲಣ್ಣ. ಏನು ಕಾಣ್ತಾ ಇಲ್ಲ. ವ್ಯೂ ಪಾಯಿಂಟ್ ಅಂತ ಬಂದ್ವಿ, ಆದ್ರೆ ವ್ಯೂವೇ ಇಲ್ಲ.
ಆದ್ರೆ ಇವೇ ಇಲ್ಲ.
ಎಲ್ಲ ನೋಡಿದರು ಸಪ್ತ ಸಾಗರದಂತೆ ತುಂಬಿರುವ ಮಂಜು. ಒಂದು ಐವತ್ತು ಮೆಟ್ಲು ಅನ್ಕೊಂಡಿದ್ದೆ ಗುರು, ಹತ್ರ ಹತ್ರ ಒಂದು ನೂರೈವತ್ತು ಮೆಟ್ಲು ಆಗ್ಬಿಡ್ತು. ಸೂಪರ್.
ಗಂಟೆ ಒಳಗೆ ಯಾವ್ದಾರ ಒಂದು ಹೊಲದ ಹತ್ರ ಕರ್ಕೊಂಡು ಹೋಗ್ರಪ್ಪ. ಬಡ ಬಡ ನೀವು ಮತ್ತೆ ನಾಳೆ ಫೋನ್ ಬರ್ತಾವ, ಮತ್ತೆ ಕಿರಿಕಿರಿ ಮಾಡ್ತಾರೆ.
ಆದ್ರೆ ನಿನ್ ಟಿಫನ್ ಇಲ್ಲಿ ಇಟ್ಟಿಗೆಲ್ ಮಾಡಕತ್ತಿಯಲ್ಲ.
ಕ್ರೇಜಿ ಆಗಿದೆ.
ಅದನ್ನ ಅವನ ಮೊಬೈಲ್ ಇನ್ನೂ ಚೆನ್ನಾಗಿ ಬರ್ತದೆ. ನೀ ನಿಂದ ಯಾಕೋ ಬ್ಲರ್ ತರ ಬರ್ತೈತಿ.